ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಮತ್ತು ಸ್ವಲ್ಪ ಗಾರ್ಡನ್ದು ಅಪ್ಡೇಟ್ ಇದೆ. ನೋಡಿ, ಇದು ಡೇರೆ ಹೂವು, ಅಂದರೆ ಮೊದಲನೇ ಸರಿ ಬಿಟ್ಟಿರೋಂಥ ಹೂವು. ಇನ್ನೂ ಸುಮಾರು ಮೊಗ್ಗೆಲ್ಲ ತುಂಬಿಕೊಂಡಿದೆ. ಅದರಲ್ಲೂ ನಾನು ಅದನ್ನು ಚಿಕ್ಕ ಕವರಲ್ಲೇ ಹಾಕಿರೋದು, ಆದ್ರೂ ಎಷ್ಟೊಂದು ಮೊಗ್ಗೆಲ್ಲ ತುಂಬಿಕೊಂಡು ಹೂವೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಯಾವುದೇ ಒಂದು ಹೂವಾದರೂ ಅಷ್ಟೇ, ಬಿಟ್ಟಾಗಂತೂ ನೋಡೋಕ್ಕಂತೂ ತುಂಬಾ ಖುಷಿಯಾಗುತ್ತೆ. ಈ ಡೇರೆ ಹೂವು ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನು ಈ ದಾಸವಾಳ ಗಿಡ, ಇದರಲ್ಲೂ ಅಂತೂ ಡೈಲಿ 4-5 ಹೂವಂತೂ ಇದ್ದೇ ಇರುತ್ತೆ. ನೋಡಿ, ಇವತ್ತು ಒಂದೇ ದಿನಕ್ಕೆ 4 ಹೂವು ಬಿಟ್ಟಿದೆ. ಇನ್ನು ಈ ಗುಲಾಬಿ ಗಿಡದಲ್ಲಂತೂ ಹೂವು ಹಾರ್ವೆಸ್ಟ್ ಮಾಡೋಕೆ ಹೋದಾಗೆಲ್ಲ ನೋಡಿ ಈ ಥರ ಎಲ್ಲ ಮೊಗ್ಗು ಮುರಿದೋಗ್ತಾ ಇರುತ್ತೆ. ಆ ಮೊಗ್ಗು ಮುರಿದೋದಾಗ ತುಂಬಾ ಬೇಜಾರಾಗುತ್ತೆ. ಹಾಗಾಗಿ ಇವತ್ತು ನಾನು ಸ್ವಲ್ಪ ಇದು ಗುಲಾಬಿ ಗಿಡಗಳನ್ನೆಲ್ಲ ತೆಗೆದು ಅದನ್ನು ಸ್ವಲ್ಪ ಕೋಲೆಲ್ಲನೂ ಇಟ್ಟು ಅದಕ್ಕೆ ಕಟ್ಟೋಣ ಅಂತ ಅಂದ್ಬಿಟ್ಟು ಇವತ್ತು ಗುಲಾಬಿ ಗಿಡದ ಕೆಲಸ ಮಾಡ್ತಾಯಿದ್ದೀನಿ. ನೋಡಿ, ಇವೆಲ್ಲ ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿರೋಂಥ ಗಿಡಗಳೆಲ್ಲ ಹಿಂದೆ ಇಟ್ಬಿಟ್ಟು ಚಿಕ್ಕ ಗಿಡಗಳೆಲ್ಲನೂ ಸ್ವಲ್ಪ ಮುಂದೆ ಇಡೋಣ ಅಂದ್ಬಿಟ್ಟು ಇವೆಲ್ಲ ತೆಗಿತಾ ಇದ್ದೀನಿ. ಮತ್ತು ಅದರಲ್ಲಿ ಸ್ವಲ್ಪ ಕಡ್ಡಿ ಎಲ್ಲ ಜಾಸ್ತಿ ಇರುತ್ತಲ್ಲ, ಅದನ್ನೆಲ್ಲ ನಾನು ಕಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಾವು ಒಂದು ಗಿಡದಿಂದ ಸುಮಾರು ಗಿಡಗಳನ್ನು ಸಹ ಮಾಡ್ಕೋಬಹುದು. ಹಾಗಾಗಿ ನಾನು ಇವತ್ತು ಒಂದು ಸ್ವಲ್ಪ ಗುಲಾಬಿ ಗಿಡದಲ್ಲಿ ಕಡ್ಡಿ ಎಕ್ಸ್ಟ್ರಾ ಇರೋಂಥ ಕಡ್ಡಿಗಳೆಲ್ಲನೂ ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಈ ಥರ ನಾನು ಒಂದೊಂದು ಗಿಡದಲ್ಲಿ 2-3 ಕಡ್ಡಿ ಎಲ್ಲ ಕಟ್ ಮಾಡಿ ಇನ್ನು ಅದನ್ನು ಜಾಸ್ತಿ ಗಿಡಗಳನ್ನು ಮಾಡ್ಕೋಬೋದು. ಗುಲಾಬಿ ಗಿಡದಲ್ಲಂತೂ ಪ್ರತಿಯೊಂದು ಗಿಡದಲ್ಲೂ ಗೊಂಚಲು ಗೊಂಚಲು ಮೊಗ್ಗುಗಳೆಲ್ಲ ಇದ್ದಾವೆ. ಇದು ದೊಡ್ಡ ದೊಡ್ಡದಾಗಿ ಹೋಗಿರೋದಕ್ಕೆಲ್ಲನೂ ನೋಡಿ ಇದು ಒಂದು ಕೋಲ್ ಸಪೋರ್ಟ್ ಕೊಟ್ಟು ಅದಕ್ಕೆ ನಾನು ಕಟ್ಟುತ್ತಾ ಇದ್ದೀನಿ. ಮೊಗ್ಗು ನೋಡಿ ಎಷ್ಟೊಂದೆಲ್ಲ ಬಂದಿದೆ. ಇನ್ನೂ ಸ್ವಲ್ಪ ದಾಸವಾಳ ಗಿಡ ಎಲ್ಲನೂ ಪ್ರೂನಿಂಗ್ ಮಾಡಿದ್ದೀನಿ, ಅದೆಲ್ಲ ಏನು ತೋರಿಸಿಲ್ಲ. ಅದೆಲ್ಲ ಕಟ್ ಮಾಡಿ ತೆಗೆದಾದ್ಮೇಲೆ ಮತ್ತು ಇಲ್ಲಿ ಸ್ವಲ್ಪ ಹೀರೆಕಾಯ್ದು ಎಲೆ ಎಲ್ಲ ಇರುತ್ತಲ್ಲ ಬುಡದಲ್ಲಿ, ಅದನ್ನು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಮತ್ತು ಇವು ಗುಲಾಬಿ ಗಿಡ ಎಲ್ಲ ಕ್ಲೀನ್ ಮಾಡಿ ನೋಡಿ ಅದಕ್ಕೆ ಕೋಲ್ ಸಪೋರ್ಟ್ ಎಲ್ಲ ಕೊಟ್ಟು ಕಟ್ಟಿ ನೋಡಿ ಈ ಥರ ಜೋಡಿಸಿದ್ದೀನಿ ಇವಾಗ. ಅಂದರೆ ದೊಡ್ಡ ದೊಡ್ಡ ಗಿಡ ಎಲ್ಲ ಹಿಂದೆ ಇಟ್ಬಿಟ್ಟು ನಾನು ಚಿಕ್ಕ ಗಿಡಗಳನ್ನ ಮುಂದೆ ಇಟ್ಟಿದ್ದೀನಿ. ಅದು ಹೂವು ಹಾರ್ವೆಸ್ಟ್ ಮಾಡೋಕ್ಕೆ ಹೋದಾಗೆಲ್ಲ ಮೊಗ್ಗೆಲ್ಲ ಕಟ್ಟಾಗ್ತಾನೆ ಇರುತ್ತೆ. ಅಲ್ಲಿ ನೋಡಿದ್ರೇ ಹೊಟ್ಟೆ ಉರಿಯುತ್ತೆ, ಎಷ್ಟು ದಪ್ಪ ಎಲ್ಲ ಮೊಗ್ಗೆಲ್ಲ ಕಟ್ಟಾಗೋಗಿದೆ. ಇನ್ನು ನೋಡಿ, ಇದು ಸ್ವಲ್ಪ ಅವರೆಕಾಯಿದು ಎಲೆ ಬುಡದಲ್ಲೆಲ್ಲ ಬುಷಿಯಾಗಿ ಬಂದಿರುತ್ತೆ ನೋಡಿ, ಅದೆಲ್ಲ ಕಟ್ ಮಾಡಿ ತೆಗಿಬೇಕು. ಅದೆಲ್ಲ ನಾನು ಇವತ್ತು ಕಟ್ ಮಾಡಿ ತೆಗಿತಾ ಇದ್ದೀನಿ. ಇದು ಅಷ್ಟೇ ನೋಡಿ, ಇದು ಅಲಸಂದೆಕಾಯಿ ಥರ ಬಿಡುತ್ತೆ ನೋಡಿ ಲಾಂಗ್ ಬೀನ್ಸು, ಅದನ್ನು ಅಷ್ಟೇ ಅದು ಎಲೆ ಎಲ್ಲ ಕಟ್ ಮಾಡಿ ತೆಗೆದಿದ್ದೀನಿ. ಯಾಕೆ ಅಂದರೆ ಅದರಲ್ಲಿ ಸಪೋಟ ಗಿಡ ಇದೆ, ಅದಕ್ಕೂ ಸ್ವಲ್ಪ ಗಾಳಿ ಆಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಲ್ಲ, ಹಾಗಾಗಿ ಅದೆಲ್ಲ ಕಟ್ ಮಾಡಿ ತೆಗೆದಿದ್ದೀನಿ. ಇನ್ನು ಇದು ದಾಸವಾಳ ಗಿಡ, ಇದು ಅಂದರೆ ನೋಡಿ ಬೇರೆಲ್ಲ ಎಷ್ಟೊಂದು ಬಿಟ್ಕೊಂಡಿದೆ. ನಾವು ಅವಾಗವಾಗ ಮಣ್ಣು ಲೂಸ್ ಮಾಡಿಲ್ಲ ಅಂದರೆ ಈ ಥರ ಎಲ್ಲ ಸಮಸ್ಯೆ ಆಗುತ್ತೆ. ನಾನು ಅದಕ್ಕೆ ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, 15 ದಿವಸಕ್ಕೆ ಮತ್ತು ತಿಂಗ್ಳಿಗೆ ಒಂದೊಂದು ಸತಿ ಮಣ್ಣು ಲೂಸ್ ಮಾಡ್ಕೊಳ್ಳಿ ಈ ಥರ ಅಂತ. ನೋಡಿ, ಇದು ಮಣ್ಣು ಲೂಸ್ ಮಾಡಿಲ್ಲ ಅಂದರೆ ಬೇರೆಲ್ಲ ಜಾಸ್ತಿ ಬೆಳ್ಕೊಂಡು ಅದು ಮೇಲೆಲ್ಲ ಬಂದ್ಬಿಟ್ಟಿರುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಅದು ಮಣ್ಣೆಲ್ಲ ಲೂಸ್ ಮಾಡಿ ನಾನು ನೋಡಿ ಅದು ಒಂದು ಅರ್ಧ ಭಾಗದಷ್ಟು ಮಣ್ಣು ತೆಗೆದುಬಿಟ್ಟು ಅಲ್ಲಿ ನಾನು ಗಾರ್ಡನ್ ಎಲ್ಲ ಕ್ಲೀನ್ ಮಾಡೋದ್ನಲ್ಲ, ಅದರಲ್ಲಿ ವೇಸ್ಟ್ ಬಂದಿರುತ್ತೆ ನೋಡಿ, ಆ ವೇಸ್ಟೆಲ್ಲನೂ ಇದಕ್ಕೆ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿಬಿಡಿ. ಅದು ಚೆನ್ನಾಗಿ ಅದರಲ್ಲೇ ಕೊಳ್ತು ಚೆನ್ನಾಗಿ ಗೊಬ್ಬರನೂ ಆಗುತ್ತೆ, ಗಿಡನೂ ಹೆಲ್ದಿಯಾಗಿರುತ್ತೆ, ಮತ್ತು ನಮ್ಗೆ ಹೆಚ್ಚಾಗಿ ಅದರಿಂದ ಹೂವು ತರಕಾರಿ ಇಂಥದ್ದೆಲ್ಲ ಹೆಚ್ಚಾಗಿ ಸಿಗುತ್ತೆ. ನಾನು ಇದೇ ಥರನೇ ಹೆಚ್ಚಾಗಿ ಮಾಡೋದು.
ಅಂದರೆ ಇದು ಡಬಲ್ ಪೆಟಲು ನೋಡಿ, ಅಂದರೆ ಚಿಕ್ಕ ಚಿಕ್ಕದಾಗಿ ಹೂ ಬಿಡುತ್ತಲ್ಲ ಆ ಥರದ್ದು. ಅಂದರೆ ನಾನು ಹೆಚ್ಚಾಗಿ ಗಾರ್ಡನ್ನಲ್ಲಿ ಗಿಡಗಳಿಗೆ ನಾನು ಇದೇ ಥರನೇ ಗೊಬ್ಬರ ಎಲ್ಲ ರೆಡಿ ಮಾಡೋದು. ಈ ಥರ ಎಲ್ಲ ಗಿಡಕ್ಕೂ ಹಾಕಿ ಮಿಕ್ತು ಅಂದರೆ ನಾನು ಬೇರೆ ಏನಾದರೂ ರೀಪಾಟ್ ಮಾಡಬೇಕಾದ್ರೆ ಇರುತ್ತಲ್ಲ ಪಾಟು, ಆವಾಗ ನಾನು ಅದನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇಟ್ಟು ಸ್ವಲ್ಪ ಒಂದು ವಾರ 15 ದಿವಸ ಆದಮೇಲೆ ನಾನು ಅದಕ್ಕೆ ಯಾವುದಾದ್ರೂ ತರಕಾರಿ ಬೀಜ ಅಥವಾ ಹೂವಿನ ಗಿಡ ಯಾವುದಾದ್ರೂ ಇಡಬೇಕಂದ್ರೆ ಆ ಥರ ಮಾಡ್ತೀನಿ ನಾನು. ನೋಡಿ, ಎಷ್ಟೊಂದು ಬೇರೆಲ್ಲ ಬಿಟ್ಕೊಂಡಿದೆ. ಇದು ಬೇರೆಲ್ಲ ತೆಗೆದು ನೋಡಿ, ಈ ಥರ ಸ್ವಲ್ಪ ಮಣ್ಣೆಲ್ಲ ತೆಗೆದುಬಿಟ್ಟು ಗಾರ್ಡನ್ ವೇಸ್ಟ್ ಎಲ್ಲ ಹಾಕ್ಬಿಟ್ಟು ಈ ಥರ ಮಣ್ಣು ಮುಚ್ಚಿಬಿಡಿ. ನೀವು ಗಾರ್ಡನ್ ವೇಸ್ಟು ಅಂತಲೇ ಅಲ್ಲ, ಕಿಚನ್ ವೇಸ್ಟ್ ಇದ್ದರೂ ಅದನ್ನು ಸಹ ನೀವು ಹಾಕ್ಬೋದು. ಏನು ಬರೀ ಗಾರ್ಡನ್ ವೇಸ್ಟೇ ಹಾಕಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ನೋಡಿ, ಈ ಥರ ಎಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿ ನೀವು ಕವರ್ ಮಾಡಿಬಿಡ್ತು ಅಂದರೆ ಅದರಲ್ಲೇ ಚೆನ್ನಾಗಿ ಕೊಳ್ತು ಗೊಬ್ಬರನೂ ರೆಡಿ ಆಗುತ್ತೆ, ನಮಗೆ ಗಿಡನೂ ಹೆಲ್ದಿಯಾಗಿರುತ್ತೆ. ನೋಡಿ, ಇವತ್ತು ನಾನು ಆ ಎರಡು ಪಾಟಿಗೆ ಮಾಡಿದ್ದೀನಿ. ಅಂದರೆ ಎರಡು ದಾಸವಾಳ ಗಿಡ ಇತ್ತಲ್ಲ, ಅದಕ್ಕೆ ಮಾಡಿದ್ದೀನಿ. ಇನ್ನು ಇದು ಹೀರೆಕಾಯಿ ನೋಡಿ, ಹೀರೆ ಗಿಡದಲ್ಲಂತೂ ತುಂಬ ಚೆನ್ನಾಗಿ ಹೂವೆಲ್ಲ ರೆಡಿ ಆಗ್ತಾ ಇದೆ. ಮತ್ತು ಅದರಲ್ಲಿ ಸಣ್ಣ ಸಣ್ಣದು ಪೀಚೆಲ್ಲನೂ ರೆಡಿಯಾಗಿದೆ. ಅಂದರೆ ಇದಕ್ಕೆ ನಾವು ಪಾಲಿನೇಷನ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಯೆಲ್ಲ ನಿಲ್ಲುತ್ತೆ. ನೋಡಿ, ಇದು ಕಾಯಿ ಇರೋವಂಥದ್ದು, ಕಾಯಿ ಇಲ್ದೇನೆ ಇರೋವಂಥ ಹೂವು ಬಿಡುತ್ತೆ. ನೋಡಿ, ಇದು ಕಾಯಿ ಇಲ್ಲ, ಪೀಚೆಲ್ಲ ಇರೋದಿಲ್ವಲ್ಲ, ಈ ಥರ ಒಂದು ಹೂ ತಗೊಂಡು ಇದಕ್ಕೆ ಈ ಥರ ಪಾಲಿನೇಷನ್ ಮಾಡಿ. ನನ್ನ ಕೈನಲ್ಲಿ ಒಂದು ಕೈಲಿ ಫೋನ್ ಇದೆ, ಹಂಗಾಗಿ ಒಂದು ಕೈಲಿ ಅದು ಸರಿ ಪಾಲಿನೇಷನ್ ಮಾಡೋಕ್ಕಾಗ್ತಾ ಇಲ್ಲ. ನೋಡಿ, ಈ ಥರ ನೀವು ಪಾಲಿನೇಷನ್ ಮಾಡ್ತು ಅಂದರೆ ತುಂಬ ಚೆನ್ನಾಗಿ ಕಾಯೆಲ್ಲ ನಿಲ್ಲುತ್ತೆ. ಈ ಹೀರೆಕಾಯಿಗೆ ನಾವು ಪಾಲಿನೇಷನ್ ಮಾಡಿಲ್ಲ ಅಂದರೆ ಕಾಯಿ ನಿಲ್ಲೋದಿಲ್ಲ, ಎಲ್ಲ ಒಂಥರ ಕೊಳ್ತೋದಂಗಾಗಿ ಬಿದ್ದೋಗ್ಬಿಡುತ್ತೆ. ಹಂಗಾಗಿ ನಾನಿವತ್ತು ಆ ಪಾಲಿನೇಷನ್ ಮಾಡ್ತಿದ್ನಲ್ಲ, ಹಂಗಾಗಿ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ಇದಕ್ಕೆ ಮಾಡ್ತಾಯಿದ್ದೀನಿ. ಇದು ಹೀರೆಕಾಯಿ ಗಿಡಕ್ಕೆ ಮಾತ್ರ ಈ ಥರ ಪಾಲಿನೇಷನ್ ಎಲ್ಲ ಮಾಡಬೇಕು. ಇನ್ನು ಸೌತೆಕಾಯಿಗೆ ಮತ್ತು ಅಡ್ಲಕಾಯಿಗೆ ಅದಕ್ಕೆಲ್ಲ ಏನು ಮಾಡೋ ಅಂಥದ್ದು ಏನೂ ಇರೋದಿಲ್ಲ. ಇದು ಸೌತೆಕಾಯಿ ನೋಡಿ, ಇದರಲ್ಲೂ ಅಷ್ಟೇ ಒಂದು ಕಾಯೆಲ್ಲ ರೆಡಿ ಆಗ್ತಾ ಇದೆ. ಅಂದರೆ ಅದು ಬಳ್ಳಿ ಎಲ್ಲ ಹರಡ್ಕೊಂಬಿಟ್ಟಿದೆ, ಅದನ್ನು ಬಳ್ಳಿ ಎಲ್ಲನೂ ಕಟ್ಟಿದ್ದೀನಿ. ಅಂದರೆ ಅದೆಲ್ಲ ವೀಡಿಯೋ ಮಾಡಿಲ್ಲ, ವೀಡಿಯೋ ದೊಡ್ಡದಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ ಅಷ್ಟೇ. ನೋಡಿ, ಈ ಥರ ಎಲ್ಲ ಹರಡ್ಕೊಂಡಾಗ ಬೇರೆ ಗಿಡಗಳಿಗೂ ತೊಂದರೆ ಆಗುತ್ತೆ. ಆವಾಗ ನಾವು ದಾರ ಎಲ್ಲ ಹಾಕಿ ಕಟ್ಟಬೇಕು. ಇನ್ನು ಇದು ಸೀಬೆಹಣ್ಣಿನ ಗಿಡ, ಇದರಲ್ಲಿ ಫಸ್ಟ್ಗೆ ಒಂದು ಸತಿ ಹಣ್ಣೆಲ್ಲ ಬಿಟ್ಟು ತಿಂದಿದ್ದು ಆಯಿತು. ಇವಾಗ ನೋಡಿ ಮತ್ತೆ ಅದರಲ್ಲಿ ಹೂವು ಮೊಗ್ಗೆಲ್ಲ ಸ್ಟಾರ್ಟ್ ಆಗಿದೆ. ಇನ್ನು ಇದು ಸ್ಫಟಿಕ, ಅಂದರೆ ಬ್ಲೂ ಕಲರು, ತುಂಬ ಚೆನ್ನಾಗಿ ಹೂವೆಲ್ಲ ಬಿಡ್ತಾ ಇದೆ. ಅಂದರೆ ನಾನು ಚಿಕ್ಕ ಪಾಟಲ್ಲಿ ಹಾಕಿರೋದು ಅಂದ್ರೂ ಇಷ್ಟೊಂದು ಚೆನ್ನಾಗಿ ಡೈಲಿ ಇಷ್ಟೆಲ್ಲ ಹೂವು ಸಿಗ್ತಾನೆ ಇರುತ್ತೆ. ಯಾವುದೇ ಒಂದು ಗಿಡಗಳಾದರೂ ಅಷ್ಟೇ, ನಾವು ಅದಕ್ಕೆ ಚೆನ್ನಾಗಿ ಗೊಬ್ಬರ ಎಲ್ಲ ಕೊಡ್ತು ಅಂದರೆ ನಮ್ಗೆ ಅದರಿಂದ ಹೆಚ್ಚಾಗಿ ಹೂವೆಲ್ಲ ಸಿಗುತ್ತೆ. ಇನ್ನು ಇದು ಸಿಂಗಲ್ ಪೆಟಲು ರೆಡ್ ಕಲರು, ಇದು ಪ್ರೂನಿಂಗ್ ಮಾಡಿದ್ಮೇಲೆ ಮೊದಲನೇ ಸರಿ ಇಷ್ಟೆಲ್ಲ ಹೂವು ಬಿಟ್ಟಿದೆ ನೋಡಿ. ಒಂದೇ ದಿನಕ್ಕೆ ನಾಲ್ಕೈದೆಲ್ಲ ಹೂವು ಬಿಟ್ಟಿದೆ. ಇನ್ನು ಇದು ದಾಸವಾಳ ಪಿಂಕು, ಇದಂತೂ ಕೇಳಂಗೆ ಇಲ್ಲ, ಡೈಲಿ ಒಂದು 5-6 ಅಂತೂ ಹೂವು ಇದ್ದೇ ಇರುತ್ತೆ. ನೋಡಿ, ಇವತ್ತು ಒಂದೇ ದಿನ 5 ಹೂವು ಬಿಟ್ಟಿದೆ ನೋಡಿ, ಎಷ್ಟೊಂದು ಹೂವು ಬಿಟ್ಟಿದೆ. ಅದರಲ್ಲೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬಿಡ್ತಾ ಇದೆ ಇವಾಗ, ಅದಕ್ಕೆ ಗೊಬ್ಬರ ಕಮ್ಮಿ ಆಗಿದೆ, ಹಂಗಾಗಿ ಚಿಕ್ಕ ಚಿಕ್ಕದಾಗಿ ಹೂವು ಬಿಡ್ತಿದೆ. ಮೊನ್ನೆ ನಾನು ಅದು ಕುರಿ ಗೊಬ್ಬರನೂ ಸಹ ಹಾಕಿದ್ದೀನಿ, ಇನ್ಮೇಲೆ ಅದು ಚೆನ್ನಾಗಿ ಬರುತ್ತೆ ನೋಡಿ. ಇನ್ನು ಗುಲಾಬಿ ಗಿಡ, ಇದರಲ್ಲೂ ಅಷ್ಟೇ ಎಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬರ್ತಿದೆ ನೋಡಿ. ಈ ಥರ ಗಾರ್ಡನಲ್ಲಿ ಹೂವೆಲ್ಲ ಬಿಟ್ಟಾಗ ನೋಡೋದಕ್ಕೂ ಖುಷಿ ಆಗುತ್ತೆ. ಇದು ವೀವರ್ಸ್ ತಂದು ಕೊಟ್ಟಿದ್ದು ನನಗೆ ಪ್ರಮೀಳಾ ಅನ್ನೋರು. ಇದು ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅದು. ಅದನ್ನು ನಾನು ಚಿಕ್ಕ ಕವರಲ್ಲೇ ಹಾಕಿದ್ದೀನಿ. ಅದು ಚೆನ್ನಾಗಿ ದೊಡ್ಡದಾದಮೇಲೆ ಬೇರೆ ಪಾಟಿಗೆ ಶಿಫ್ಟ್ ಮಾಡೋಣ ಅಂತ.
ಇನ್ನು ಇದು ನೋಡಿ, ನಾನು ಪಾಲಿನೇಷನ್ ಮಾಡಾದ್ಮೇಲೆ ನೋಡಿ ಕಾಯೆಲ್ಲ ಎಷ್ಟು ಚೆನ್ನಾಗಿ ನಿಂತಿದೆ ಅಂತ. ಇದಕ್ಕೆ ನಾವು ಪಾಲಿನೇಷನ್ ಮಾಡ್ದಂಗೆಲ್ಲ ತುಂಬ ಚೆನ್ನಾಗಿ ಕಾಯು ನಿಲ್ಲುತ್ತೆ. ನಾವು ಪಾಲಿನೇಷನ್ ಮಾಡೋಕ್ಕಾಗಿಲ್ಲ ಅಂದ್ರೂ ಗಾರ್ಡನ್ನಲ್ಲಿ ಹೆಚ್ಚು ಹೂವು ಇತ್ತು ಅಂದರೆ ಅವು ದುಂಬಿಗಳೇ ಹೋಗಿ ಅದೇ ಪಾಲಿನೇಷನ್ ಆಗುತ್ತೆ. ಕೆಲವೊಂದು ಸತಿ ಪಾಲಿನೇಷನ್ ಆಗಿಲ್ಲ ಅಂದಾಗ ನಾವು ಪಾಲಿನೇಷನ್ ಮಾಡಲೇಬೇಕಾಗತ್ತೆ. ನೋಡಿ ಎಷ್ಟೊಂದು ಕಾಯೆಲ್ಲ ನಿಂತಿದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.